ಮನೆಯೊಳಗಿನವರ ಸಹಾಯ ಸಹಕಾರ ಇಲ್ಲದೆ ಮನೆಯೊಳಗೆ ದಾಳಿ ನಡೆಯೋಕೆ ಸಾಧ್ಯನಾ? ಕಾಶ್ಮೀರದ ಪಹಲ್ಗಾಮ್ನ ಸಮೀಪ ನಡೆದಿರೋ ಉಗ್ರರ ಕ್ರೂರ ದಾಳಿಯಲ್ಲೂ ಕಾಶ್ಮೀರದಲ್ಲೇ ಇರುವವರ ಸಹಕಾರವೂ ಇರೋ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಲಷ್ಕರ್ ಎ ತೊಯ್ಬಾ ಸಂಘಟನೆಯೊಂದಿಗೆ ಸಕ್ರಿಯರಾಗಿದ್ದ ಉಗ್ರರ ಮನೆಗಳನ್ನ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು, ಭಾರತದ ಭದ್ರತಾ ಪಡೆಗಳು ಧ್ವಂಸಗೊಳಿಸುತ್ತಿವೆ. ಉಗ್ರರಿಂದ ನೆರವು ಪಡೆದಿದ್ದವರ ಮನೆಗಳು ಈಗ ಅವಶೇಷಗಳಾಗ್ತಿವೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಡಳಿತವು ಮತ್ತೆ ಮೂವರು ಶಂಕಿತ ಉಗ್ರರ ಮನೆಗಳನ್ನ ಉರುಳಿಸಿವೆ. ಈ ಮೂಲಕ ಈವರೆಗೂ ಉಗ್ರರಿಗೆ ಸಂಬಂಧಿಸಿದ ಒಟ್ಟು ಒಂಬತ್ತು ಮನೆಗಳು ಕೆಡವಿದಂತಾಗಿದೆ. ಉಗ್ರರ ವಿರುದ್ಧ ಸಮರ ಸಾರಿರುವ ಭಾರತ ಸರ್ಕಾರವು ಬಂಡೀಪುರ, ಪುಲ್ವಾಮಾ, ಶೋಪಿಯಾನ್ ಜಿಲ್ಲೆಗಳಲ್ಲಿ ಉಗ್ರರಿಗೆ ಸೇರುವ ಆಸ್ತಿಗಳನ್ನ ನಾಶಪಡಿಸುವ ಕಾರ್ಯಾಚರಣೆಗಳನ್ನ ಮುಂದುವರಿಸಿದೆ. ಲಷ್ಕರ್ ಎ ತೊಯ್ಬಾಗೆ ನಂಟು ಇರೋರ ಮನೆಗಳು ಫಿನಿಶ್. ಒಬ್ಬೊಬ್ಬ ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಧ್ವಂಸ. ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿ ಇಪ್ಪತ್ತೈದು ಮಂದಿ ಪ್ರವಾಸಿಗರು ಹಾಗೂ ಒಬ್ಬ ಸ್ಥಳೀಯರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಜನರನ್ನ ಹತ್ಯೆ ಮಾಡಿದ ಬೆನ್ನಲ್ಲೇ ಭಯೋತ್ಪಾದಕರು ಹಾಗೂ ಅವರಿಗೆ ಬೆಂಬಲ ನೀಡುವವರ ವಿರುದ್ಧ ಭದ್ರತಾ ಪಡೆಗಳು ನಿಗ್ರಹ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿವೆ. ಆರು ದಿನಗಳಲ್ಲಿ ಲಷ್ಕರ್ ಎ ತೈಬಾದ ಹತ್ತು ಮಂದಿ ಸಕ್ರಿಯ ಉಗ್ರರ ಮನೆಗಳನ್ನ ಧ್ವಂಸಗೊಳಿಸಲಾಗಿದೆ. ಅದರ ಜೊತೆಗೆ ಈಗಾಗಲೇ ನೂರಾರು ಮಂದಿ ಶಂಕಿತರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಿದೆ. ಲಷ್ಕರ್ ಎ ತೈಬಾದ ಜಾಕಿರ್ ಅಹಮದ್ ಘಾನಿ, ಆದಿಲ್ ಹುಸೇನ್ ತೋಕರ್, ಅಮೀರ್ ಅಹಮದ್ there ಹಾಗೂ the resistance ಫ್ರಂಟ್ನ ಅದಾನ್ ಸಾಫಿ there ಸೇರಿದಂತೆ ಹತ್ತು ಮಂದಿ ಉಗ್ರರ ಮನೆಗಳನ್ನ ಕೆಡವಲಾಗಿದೆ. ವರದಿಗಳ ಪ್ರಕಾರ ಹಶನ್ ಉಲ್ ಹಕ್ ಉಗ್ರನು ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನದಲ್ಲಿ ತರಬೇತಿಯನ್ನು ಪಡೆದಿದ್ದ ಹಾಗೂ ಇತ್ತೀಚೆಗಷ್ಟೇ ಕಾಶ್ಮೀರದೊಳಗೆ ನುಸುಳಿದ್ದ. ಹಾಗೆ ಲಷ್ಕರ್ನ ಕಮಾಂಡರ್ ಶಾಹಿದ್ ಅಹಮದ್ ಕುಟೈ ಹತ್ತಾರು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋದು ಗೊತ್ತಾಗಿದೆ. ಇನ್ನಷ್ಟು ಉಗ್ರರ ಬೆನ್ನತ್ತಿರುವ ಭದ್ರತಾ ಪಡೆಗಳು ಅವರಿಗೆ ಸೇರಿದ ಮನೆಗಳನ್ನ ಹುಡುಕ್ತಾ ಇದೆ. ಕಳೆದ ವರ್ಷ ಉಗ್ರರ ಪಟ್ಟಿಗೆ ಸೇರಿದ ಆದಾನ್ ಶಾಫಿಯಾ ಶೋಫಿಯಾನ್ನಲ್ಲಿರುವ ಮನೆಯನ್ನ ಶನಿವಾರ ರಾತ್ರಿ ಧ್ವಂಸ ಮಾಡಲಾಗಿದೆ. ಹಾಗೆ ಪುಲ್ವಾಮಾದಲ್ಲಿ ಉಗ್ರ ಆಮಿರ್ ನಾಜೀರ್ ಹಾಗೂ ಬಂಡೀಪುರದಲ್ಲಿ ಎಲಿಟಿಯ ಜಮೀಲ್ ಅಹಮದ್ಗೆ ಸೇರಿದ ಮನೆಯನ್ನ ಪುಡಿಗಟ್ಟಲಾಗಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಉಗ್ರರನ್ನ ಹುಡುಕಿ ಹುಡುಕಿ ತಕ್ಕ ಪಾಠ ಕಲಿಸೋದಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ದಾರೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಪಹಲ್ಗಾಮ್ ದುಷ್ಕೃತ್ಯದ ಬಗ್ಗೆ ಪೂರ್ಣ ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ಈ ನಡುವೆ ಭದ್ರತಾ ಪಡೆಗಳು ಶೋಧ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿವೆ. ಸೇನೆಯ ಕ್ರಮಕ್ಕೆ ಸ್ಥಳೀಯರ ಆಕ್ರೋಶ.
ಉಗ್ರನ ತಪ್ಪಿಗೆ ಇಡೀ ಕುಟುಂಬಕ್ಕೆ ಶಿಕ್ಷೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಇಟಿಗೆ ಸೇರಿದ ಅಹ್ವಾನ್ ಉಲ್ ಹಕ್ ಶೇಖ್ಗೆ ಸೇರಿದ ಪುಲ್ವಾಮಾ ಜಿಲ್ಲೆಯಲ್ಲಿನ ಎರಡು ಅಂತಸ್ತಿನ ಮನೆಯನ್ನ ಸ್ಫೋಟಕಗಳನ್ನ ಬಳಸಿ ನೆಲಸಮಗೊಳಿಸಲಾಗಿದೆ. ಉಗ್ರರು ಹಾಗೂ ಅವರಿಗೆ ನೆರವು ನೀಡಿದ ಆರೋಪ ಎದುರಿಸುತ್ತಿರುವ ಮನೆಗಳನ್ನ ಧ್ವಂಸ ಮಾಡ್ತಿರುವ ಭದ್ರತಾ ಪಡೆಗಳ ಕ್ರಮಕ್ಕೆ ಅವರ ಕುಟುಂಬಗಳಿಂದ ಆಕ್ರೋಶ ವ್ಯಕ್ತವಾಗಿದೆ. ನಮ್ಮ ಸಂಬಂಧಿಗಳು ಮಾಡಿದ ಕೃತ್ಯಕ್ಕಾಗಿ ನಮಗೆ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಉಗ್ರರ ಕುಟುಂಬಗಳ ಸದಸ್ಯರು ಆರೋಪ ಮಾಡಿದ್ದಾರೆ. ಜಮ್ಮು ಕಾಶ್ಮೀರ ಪೊಲೀಸರ ತಂಡ ಹಾಗೂ ಭದ್ರತಾ ಪಡೆಗಳು ಜಂಟಿ ಕಾರ್ಯಾಚರಣೆಯನ್ನ ಮುಂದುವರಿಸಿವೆ. ಜಮ್ಮು ಕಾಶ್ಮೀರದಲ್ಲಿ ಸಕ್ರಿಯವಾಗಿರುವ ಹದಿನಾಲ್ಕು ಜನ ಸ್ಥಳೀಯ ಉಗ್ರರ ಪಟ್ಟಿಯನ್ನ ಭದ್ರತಾ ಪಡೆಗಳು ಸಿದ್ಧಪಡಿಸಿವೆ ಅಂತ ಸುದ್ದಿ ಸಂಸ್ಥೆಯೊಂದು ವರದಿ ಮಾಡಿದೆ. ಇಪ್ಪತ್ತೊಂದು ವರ್ಷ ವಯಸ್ಸಿನ ಆದಿಲ್ ರಹಮಾನ್ ಡೆಂಟು, ಆಸಿಫ್ ಅಹಮದ್ ಶೇಖ್, ಅಹ್ವಾನ್ ಅಹಮದ್ ಶೇಖ್, ಹ್ಯಾರಿಸ್ ನಜೀರ್, ಅಮೀರ್ ನಜೀರ್ ವಾನಿ, ಯಾವರ್ ಅಹಮದ್ ಭಟ್, ಆಸಿಫ್ ಅಹಮದ್ ಖಂಡೆ, ನಾಸಿರ್ ಅಹಮದ್ ಘಾನಿ, ಶಹೀದ್ ಅಹಮದ್ ಕುಟೆ, ಅಮೀರ್ ಅಹಮದ್ there, Zubair Ahmed Wani, Haroon Rashid Ghani ಹಾಗೂ ಜಾಕೀರ್ ಅಹಮದ್ ಘಾನಿ ಹೆಸರುಗಳು ಆ ಪಟ್ಟಿಯಲ್ಲಿವೆ. ಈ ಉಗ್ರರಲ್ಲಿ ಕೆಲವು ಮಂದಿ ಅಧಿಕೃತವಾಗಿಯೇ ಪಾಕಿಸ್ತಾನಕ್ಕೆ ತೆರಳಿದ್ದು ಅಲ್ಲಿ ಭಯೋತ್ಪಾದನೆಗೆ ಸಂಬಂಧಿಸಿದಂತೆ ತರಬೇತಿಗಳನ್ನ ಪಡೆದು ಬಂದಿದ್ದಾರೆ. ಅಲ್ಲಿಂದ ಕಳೆದ ವರ್ಷವಷ್ಟೇ ಮತ್ತೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಬಂದು ಸೇರಿದ್ದಾರೆ. ಈಗ ಗಡಿ ನಿಯಂತ್ರಣ ರೇಖೆಯ ಬಳಿ ಪಾಕಿಸ್ತಾನದ ಪಡೆಗಳಿಂದ ಗುಂಡಿನ ದಾಳಿಗಳು ನಡೀತಾ ಇವೆ. ಅದರ ಜೊತೆಗೆ ಕಾಶ್ಮೀರದ ಹಲವು ಭಾಗಗಳಲ್ಲಿ ಉಗ್ರರ ಜೊತೆಗೆ ಕಾದಾಟಗಳು ನಡೀತಾ ಇವೆ. ಈಗಾಗಲೇ ಕೆಲವು ಉಗ್ರರನ್ನ ಶಸ್ತ್ರಾಸ್ತ್ರಗಳ ಸಮೇತ ಸೇನೆ ಮತ್ತು ಸಿಆರ್ಪಿಎಫ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಈಗ ಉಗ್ರರಿಗೆ ಸೇರಿದ ಮನೆಗಳನ್ನ ಧ್ವಂಸ ಮಾಡೋದು ಒಂದು ರೀತಿಯ ಕ್ರಮವಾಗಿದ್ದು, ಅಡಗಿರುವ ಉಗ್ರರನ್ನ ಈ ಮೂಲಕ ಹೊರಗೆ ಕರೆತರೋ ಪ್ರಯತ್ನವೂ ಆಗಿದೆ. ಇನ್ನು ದಾಳಿಗಳಲ್ಲಿ ಪಾಕಿಸ್ತಾನದ ಕೈವಾಡ ಇರೋದಾಗಿ ಭಾರತವು ನೇರ ಆರೋಪ ಮಾಡಿದ್ದು, ಸಿಂಧೂ ನದಿಯ ನೀರನ್ನ ನಿಲ್ಲಿಸುವ ಕಾರ್ಯತಂತ್ರವನ್ನ ರೂಪಿಸಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನವು ಶಿಮ್ಲಾ ಒಪ್ಪಂದವನ್ನ ಅಮಾನತಿನಲ್ಲಿಟ್ಟಿದೆ. ಉಭಯ ದೇಶಗಳು ನಾಗರಿಕರಿಗೆ ವೀಸಾಗಳನ್ನ ರದ್ದುಪಡಿಸಿವೆ. ಹಾಗೆ ರಾಜತಾಂತ್ರಿಕ ಅಧಿಕಾರಿಗಳ ಸಂಖ್ಯೆಯನ್ನ ಕಡಿತಗೊಳಿಸಿವೆ. ವಾಘಾ ಗಡಿಯನ್ನ ಬಂದ್ ಮಾಡಲಾಗಿದೆ ಹಾಗೂ ವ್ಯಾಪಾರ ವಹಿವಾಟುಗಳಿಗೆ ನಿರ್ಬಂಧ ಹಾಕಿಕೊಳ್ಳಲಾಗಿದೆ. ಇವೆಲ್ಲವೂ ಪಾಕಿಸ್ತಾನದ ಮೇಲೆ ಒಂದಷ್ಟು ಒತ್ತಡವನ್ನ ಸೃಷ್ಟಿ ಮಾಡಿದೆ. ಆದರೆ ಅಡಗಿರುವ ಉಗ್ರರು ಈ ಒತ್ತಡದಲ್ಲಿ ಬಯಲಾಗ್ತಾರಾ ಕಾದ್ ನೋಡಬೇಕಿದೆ.